ಯಾವುದು ಹೊಡೆದದ್ದು ಕಟ್ಟಿ ಹಾಕಿದ್ದು ಹೊಡೆದದ್ದು ಸರಿ ಅಂತ ಒಪ್ಕೊಳ್ಳಿಕ್ಕೆ ತಯಾರಿಲ್ಲ. ಪ್ರತಿಭಟನೆ ಮಾಡಿದ್ರು ಸಹ ಕೇಸನ್ನು ವಾಪಸ್ ತಗೊಳ್ಳಿಕ್ಕೆ ಆಗೋದಿಲ್ಲಲ್ಲ.
ಫ್ರಾನ್ಸ್ ಮೀನು, ಎಟ್ಟಿ ಮೀನನ್ನು ಕದಿಯುವಂಥದ್ದು ಇದು ಬಹಳ ತಪ್ಪು. ಹೊಡೆಯುವುದು ಬಡಿಯುವುದು ಕೂಡ ತಪ್ಪು.
ಇದು ಇನ್ಸಿಡೆಂಟ್ ಆಗಿ 3 ದಿವಸ ಆಯ್ತಲ್ವಾ? ಆದ್ರೆ ಶಾಸಕ ವಿಧಾನಸಭೆ ಒಳಗೆ ಇದ್ದಾನೆ, ಬರ್ಬೇಕಿತ್ತಲ್ವಾ?
ಕ್ಷಣದಲ್ಲಿ ಅವರು ಬರಬೇಕಿತ್ತು, ಒಂದು ಮಲ್ಪೆಗೆ ಹೋಗ್ಬೇಕಿತ್ತು.
ಒಂದು ಸ್ಪಂದನೆ ಆದ್ರೂ ಕೊಡು.
CM ಅವರು ರಿಯಾಕ್ಟ್ ಮಾಡಿದ್ದಾರೆ. ಈ ಥರದ ಒಂದು ಬೆಳವಣಿಗೆ ನಿಮ್ಮ ಜಿಲ್ಲೆಯಲ್ಲಿ ಬಹಳ ಖಂಡನೆ ವ್ಯಕ್ತ ಆಗ್ತಾ ಇದೆ, ನಡಿಬಾರ್ದಿತ್ತು ಅಂತ.
ಯಾವುದು ಹೊಡೆದದ್ದು ಕಟ್ಟಿ ಹಾಕಿದ್ದು ಹೊಡೆದದ್ದು ಸರಿ ಅಂತ ಒಪ್ಕೊಳ್ಳಿಕ್ಕೆ ತಯಾರಿಲ್ಲ. ನನಗೆ ಕಾಣ್ತದೆ ಅವರು ನೇರವಾಗಿ ಹಿಡಿದು ಪೊಲೀಸಿಗೆ ಕೊಟ್ಬಿಟ್ಟಿದ್ರೆ ಈ ಸಮಸ್ಯೆ ಇರ್ತಾ ಇರಲಿಲ್ಲ. ಕಾನೂನನ್ನು ಕೈಗೆ ತಗೊಳ್ಬಾರ್ದು ಅನ್ನುವಂಥದ್ದು. ಈಗ ನಾಳೆ ಪ್ರತಿಭಟನೆ ಮಾಡ್ತಾರೆ ಅನ್ನೋದೊಂದು ಸುದ್ದಿ ಇದೆ. ಪ್ರತಿಭಟನೆ ಮಾಡಿದ್ರು ಸಹ ಕೇಸನ್ನು ವಾಪಸ್ ತಗೊಳ್ಳಿಕ್ಕೆ ಆಗೋದಿಲ್ಲಲ್ಲ. ಅವರಿಗೆ ಈ ಮಾಹಿತಿಯನ್ನು ತಿಳಿಸಿ, ಯಾಕಂದರೆ ಒಂದು ಸಲ ದಾಖಲಾದ ಮೇಲೆ ಅದು ಕೋರ್ಟ್ನಲ್ಲಿ ತೀರ್ಮಾನ ಆಗಬೇಕಾಗ್ತದೆ, ಮತ್ತು ಫರ್ದರ್ ಇನ್ವೆಸ್ಟಿಗೇಷನ್ ಎಲ್ಲ ಆಗಬೇಕಾಗ್ತದೆ. ಅದೇ ನಾನು ಅವ್ರ ಹತ್ರ ರಿಕ್ವೆಸ್ಟ್ ಮಾಡುವಂಥದ್ದು, ಇವತ್ತಿನ ನಿನ್ನ ಮೊನ್ನೆಯ ಘಟನೆ ಅಲ್ಲ, ಇಂಥ ಘಟನೆ ಇನ್ನು ಮುಂದೆ ನಡಿಬಾರ್ದು ಅನ್ನುವಂಥದ್ದು.
ಅಲ್ಲಿ ಇರುವಂಥದ್ದು ಬಹಳಷ್ಟು ಕಳ್ಳತನ ಮೀನು ಆಗ್ತದೆ. ಹಾಗಾಗಿ ಭದ್ರತೆ ಇಲ್ಲ, CCTV ಇಲ್ಲ, ಇಲಾಖೆಗಳು
ಅದು ತಪ್ಪು. ಅದ್ರ ಬಗ್ಗೆ ಜಾಗೃತಿ ಮಾಡಬೇಕಾಗ್ತದೆ. ಅವರು ಮೊದಲೇ ಕಂಪ್ಲೇಂಟ್ ಕೊಟ್ಟಿದ್ದರೆ CCTV ಹಾಕಿ ಪೊಲೀಸ್ನವ್ರನ್ನಲ್ಲಿ ಭೇಟಿ, ಈಗ ಇಬ್ಬರನ್ನು ಸಸ್ಪೆಂಡ್ ಮಾಡಿ ಆಗಿದೆ. SP ಅವರು ತಪ್ಪು, ಅವರು ಸರಿಯಾಗಿ ಬೀಟ್ ಪೊಲೀಸ್ನವರು ಕ್ರಮ ತಗೊಳ್ಳಿಲ್ಲ ಅನ್ನೋದು ಸಸ್ಪೆಂಡ್ ಮಾಡಿ ಆಗಿದೆ. ಅದರಿಂದ ಮುಂದೆ ಇನ್ನೂ ಹೆಚ್ಚಿನ ಕ್ರಮ ತಗೊಳ್ಬೇಕು ಅಂತ ನಾವು ಸಹ ಮೇಲಾಧಿಕಾರಿಗಳ ಸಹ ವರಿಷ್ಠಾಧಿಕಾರಿಗಳು.
ಸರ್, ಈಗ ಬಂದರು ನಿರ್ವಹಣೆಗೆ.
ಮೀನುಗಾರರು ಸಮಸ್ಯೆಗೆ ಬಿದ್ದಾಗ ಅವರ ಮುಖಂಡಾಗಿ ಅವರಾಗಲಿ ನಾವಾಗಲಿ ಹೋಗಿ ಜವಾಬ್ದಾರಿಯನ್ನು ತಗೊಂಡು ಕೆಲಸವನ್ನು ಮಾಡಬೇಕು.
ಸರಿ, ಸ್ಥಾನದಲ್ಲಿದ್ದ ನಂತರ ಜವಾಬ್ದಾರಿ ತಗೊಳ್ಬೇಕು.
ಬೇರೆಯವರನ್ನು ದೂಷಣೆ ಮಾಡೋದ್ರಲ್ಲಿ ಅರ್ಥ ಇಲ್ಲ.
ಈಗಾಗಲೇ ಕಳೆದ 6 ತಿಂಗಳಿಂದ ಮೀನುಗಾರಿಕೆ ಸಂಪೂರ್ಣ ನಷ್ಟದಲ್ಲಿದೆ. ನಮ್ಮ ಮೀನುಗಾರರ ಮುಖಂಡರಿರ್ಬೋದು ಅಥವಾ ಮೀನುಗಾರಿಕೆ ಮಾಡುವ ಯಾವುದೆಲ್ಲ ಸಮುದಾಯ ಇದೆ, ಎಲ್ಲರೂ ಭಾಳ ಕಷ್ಟದಲ್ಲಿದ್ದಾರೆ. ನಮಗೆಲ್ಲ ಗೊತ್ತು, ಮೀನುಗಾರಿಕೆ ಇಲ್ಲದೆ ಭಾಳಷ್ಟು ಕಷ್ಟದಲ್ಲಿದ್ದಾರೆ.
ನನಗೆ ಜೈನ ಇರಲಿಲ್ಲ, ನನಗೆ ಜನ ಎಲ್ಲೂ ಬರ್ತಾರೆ.
ಮೀನುಗಾರಿಕೆ ಇಲ್ಲದೇ ಇದ್ದಾಗ ಪ್ರಾಯಶಃ ನಮ್ಮ ಇಡೀ ಜಿಲ್ಲೆ ಕೂಡ ಕಷ್ಟವನ್ನು ಅನುಭವಿಸುವ ಪರಿಸ್ಥಿತಿ. ಇಂಥ ಸಂದರ್ಭದಲ್ಲಿ ಈ ಕಳೆದ 3 ವಾರದಿಂದ ಏನು ಫ್ರಾನ್ಸ್ ಮೀನು, ಎಟ್ಟಿ ಮೀನನ್ನು ಕದಿಯುವಂಥದ್ದು ಇದು ಭಾಳ ತಪ್ಪು. ಕದ್ದವರನ್ನು ಕೂಡ ಅದಕ್ಕೆ ಕಾನೂನುಬದ್ಧವಾಗಿ ಅದಕ್ಕೆ ಅದನ್ನು ಕೇಸ್ ಮಾಡುವಂಥದ್ದು ಇಂಥದ್ದೆಲ್ಲ ಮಾಡಬೇಕು.
ಅವ್ರಿಗೆ ಈಗಿನ ಅಧಿಕಾರಿಗಳಿಗೂ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ.
ಇವರು ವೈಯಕ್ತಿಕವಾಗಿ ಇದನ್ನು ಹೊಡೆಯುವುದು ಬಡಿಯುವುದು ಕೂಡ ತಪ್ಪು. ಹಾಗಿರುವಾಗ ಇದು ಈಗ ಪ್ರಕರಣ ನ್ಯಾಯಾಲಯದ ಮುಂದೆ ಹೋಗಿದೆ. ಇದಕ್ಕೆ ಪೊಲೀಸ್ ವರಿಷ್ಠಾಧಿಕಾರಿಗಳು ಪೊಲೀಸ್ ಸ್ಟೇಷನೆಲ್ಲ ಇನ್ವಾಲ್ವ್ ಆಗಿದೆ. ಹಾಗಾಗಿ ಇದರ ಬಗ್ಗೆ ಜಾಸ್ತಿ ನಾವು ಹೇಳಲಿಕ್ಕೆ ಬರುವುದಿಲ್ಲ, ಯಾಕೆಂದರೆ ತಪ್ಪಾಗ್ತದೆ. ಅಂತೂ ಇನ್ನೊಂದು ಏನಂದ್ರೆ, ಇಲ್ಲಿ ಘಟನೆ ಆಗಿದೆ, ಯಾರು ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅವರನ್ನು ಹಿಡಿಯುವುದು, ಕೇಸ್ ಹಾಕೋದು ಸಹಜ. ಅದು ಒಂದು ಕಡೆಯಲ್ಲಿ ಆದರೆ, ಇನ್ನೊಂದು ಅಮಾಯಕರನ್ನು ಸಿಕ್ಕಿದವರನ್ನು ಅವರನ್ನು ಬಲವಂತವಾಗಿ ಅವರ ಮೇಲೆ ಕೇಸ್ ಹಾಕುವಂಥದ್ದು, ಅರೆಸ್ಟ್ ಮಾಡೋದು, ಇದು ಆಗಬಾರ್ದು. ಇದು ಕಾನೂನನ್ನು ಕೂಡ ದುರುಪಯೋಗ ಮಾಡ್ಕೊಳ್ಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತೆ ಮೀನುಗಾರಿಕರ ಅವರಿಗೆ ಈಗ ಇವತ್ತು ಆತಂಕ ಆಗಿದೆ, ಇನ್ನೂ ನಮ್ಮವರನ್ನು ಬಂಧನ ಮಾಡ್ತಾರೆ, ಈ ಆತಂಕದ ಒಳಗೆ ಆಗಿ ಅವರು ಇವತ್ತು ಈ ರೀತಿ ಒಂದು ಬಂದ್ ಮಾಡುವಂಥದ್ದು, ಪ್ರೊಟೆಸ್ಟ್ ಮಾಡುವಂಥದ್ದು, ಅಂದರೆ ಒಗ್ಗಟ್ಟನ್ನು ತೋರಿಸುವಂಥ ಕೆಲಸಕ್ಕೆ ಮುಂದಾಗಿದ್ದಾರೆ.
ಅವರೇ ಮಾತು, ನಾನು ನನಗೆ ತಕ್ಷಣಕ್ಕೆ ಬಂದು ಹೇಳಿದ್ರು ಇವತ್ತು ಅದು ತೋರಿಸಿದ್ರೆ ನಾವು ಕರೆಕ್ಷನ್ ಮಾಡ್ಲಿಕ್ಕೆ.
ಪ್ರಾಯಶಃ ಇದು ಈಗಲ್ಲ, ಬೇರೆ ಬೇರೆ ಲಾಸ್ಟ್ ಟೈಮ್ ಬೋಟು, ದೊಡ್ಡ ಬೋಟು ಮುಳುಗಿದ ಸಂದರ್ಭದಲ್ಲಿ ಇಡೀ ರಾಜ್ಯದ ಹೆದ್ದಾರಿಯಲ್ಲಿ ಬಂದ್ ಮಾಡಿ ಅವರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಅವರ ಆಕ್ರೋಶವನ್ನು ವ್ಯಕ್ತಪಡಲಿಕ್ಕೆ ಅವರವರಿಗೆ ಹಕ್ಕಿದೆ, ಸಂವಿಧಾನ ಪ್ರಕಾರ ಹಕ್ಕಿದೆ. ಹಾಗಾಗಿ ನಾನು ವಿನಂತಿ ಮಾಡೋದು, ಬಹಳಷ್ಟು ನಮ್ಮ ಮೀನುಗಾರಿಕೆ ಮಾಡಿಕೊಂಡ ಮುಖಂಡರು, ಮೀನುಗಾರರ ಮುಖಂಡರು ಎಲ್ಲರೂ ಇದು ಕೂತ್ಕೊಂಡು ಅದನ್ನು ಒಂದು ಒಳ್ಳೆಯ ರೀತಿಯ ಸಮಾಧಾನದಲ್ಲಿ ಬಗೆಹರಿಸಿದರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಯಾರು ಇಲ್ಲ, ಅವ್ರು ಕೊಟ್ಟರು, ಅಷ್ಟೇ ಆಯ್ತಲ್ಲ. ಅವ್ರು ಇವರು VC ಮಿನಿಸ್ಟರ್ ಹಾಕಿದ್ರಂತೆ, ಪೋಸ್ಟ್ ಮಾಡ್ತಿದ್ರು. ಅಷ್ಟೇ ಆಯ್ತಲ್ಲ. ನಾವು ಹೇಳಿದ್ವಿ VC ಹೇಳಿದ್ದಾರೆ ಅವರಿಗೆ ಅದು ಆಗುದಿಲ್ಲ ಅಂತ.
ಮತ್ತೆ ಇದು ಈಗ ಒಂದು ಆಕ್ಸಿಡೆಂಟ್ ಆಗ್ತದೆ, ಅದು ಸಡನ್ ಆಗುವಂಥದ್ದು.
ನೀವು ಅವ್ರಿಗೆ ಆಗುದಿಲ್ಲ, ನೀವು ನಾನು ಹೇಳಿದ ಆಗ್ಬೇಕು ಮಾತ್ರ ಅಷ್ಟೇ.
ಇದೀಗ ಮೀನುಗಾರಿಕೆ ಇಲ್ಲದ ಸಂದರ್ಭದಲ್ಲಿ ಈ ಕದ್ದ ದೊಡ್ಡ ಮೊತ್ತದ ಮೀನನ್ನು ಕದ್ದಿದ್ದಾರೆ.
ಒಬ್ಬ ಅಲ್ಲಿ ಸಸ್ಪೆನ್ಷನ್ ಅಂತ ಏನಿದೆ, is still in the post
ಸೊ ಕದ್ದಾಗ ಅದು ಏನಾಗಿದೆ, ಆ ಸಂದರ್ಭದಲ್ಲಿ ಯಾರು ಕದ್ದಿದ್ದಾರೆ ಅವರನ್ನು ಆ ಸಂದರ್ಭದಲ್ಲಿ ಆಕ್ರೋಶಭರಿತವಾಗಿ ಅವರಿಗೆ ಹೊಡೆದಿದ್ದಾರೆ, ಬಿಟ್ಟು ಉದ್ದೇಶಪೂರ್ವಕ ಅಲ್ಲ ಅಂತೇಳಿ ನಾನು ಈ ಸಂದರ್ಭ ಬಯಸ್ತೇನೆ.
ಅಲ್ವಾ? ಅವರಿಗೆ ವರ್ಗಾವಣೆ ಆಗಲಿಲ್ಲ, ಡಿಸ್ಮಿಸ್ ಆಗಲಿಲ್ಲ. ಸಸ್ಪೆನ್ಷನ್ ಆಗಿರುವಾಗ ಈಗ ಅವರು ಪೋಸ್ಟ್ ಮಾಡಿದ್ರು.
ಮತ್ತೆ ವಿನಾಶಕವಾಗಿ ಉಳಿದ ಮೀನುಗಾರರ ಮಹಿಳೆಯರಿಗೆ ತೊಂದರೆ ಆಗಬಾರ್ದು ಅಂತ ನಾನು ಈ ಸಂದರ್ಭ ಹೇಳಲಿಕ್ಕೆ ಬಯಸ್ತೇನೆ.
ಕಾನೂನಿಗೆ ಕೆಲವರು ಗಮನದಲ್ಲಿ ಇರಲಿಕ್ಕೆ ಉಂಟಲ್ಲ ಅವರು.
ಇಲ್ಲಿ ಕೋಳಿ ಅಂಕಕ್ಕೆ ಪರ್ಮಿಷನ್ ಕೊಡ್ಬೇಕಂತ ಮಾತಾಡ್ತಾರೆ ಯಾರು, ಕಾನೂನು ಬಹಿರಂಗವಾಗಿದ್ದದ್ದು. ಇದರ ವಿಷಯ ಯಾಕೆ ಮಾತಾಡೋದಿಲ್ಲ? ಇದು ಇನ್ಸಿಡೆಂಟ್ ಆಗಿ 3 ದಿವಸ ಆಯ್ತಲ್ವಾ? ಇದರ ವಿಷಯ ಅಧಿವೇಶನ ಆನ್ ಇತ್ತಲ್ವಾ? ನನಗೆ ಅಲ್ಲಿಯ ಸ್ಥಳೀಯರು ಫೋನ್ ಮಾಡುವಾಗ, ನಾನು ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಫೋನ್ ಇದ್ದಾಗ ಇಲ್ಲಿಯ ಪೊಲೀಸ್ ವರಿಷ್ಠರು ನನಗೆ ಹೇಳಿದರು, ಸರ್ ನನಗೆ ಅದರ ಬಗ್ಗೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ಟಿವಿಯಲ್ಲಿ ಬರ್ತಾ ಇದೆ, ಅಧಿವೇಶನ ಆನ್ ಇದೆ, ನಾನು ಹೇಗಿದ್ದೆ ಹಾಗೆ ನಾನು ನ್ಯಾಯಬದ್ಧವಾಗಿ ಕೆಲಸ ಮಾಡ್ತೇನೆ ಅಂತ ಅವರು ಒಳ್ಳೆಯ ಸ್ಟೇಟ್ಮೆಂಟ್ ಕೊಟ್ಟರು ನನಗೆ. ನಾನು ಅದ ನಂತರ ಫೋನ್ ಮಾಡ್ಲಿಕ್ಕೆ ಹೋಗಲಿಲ್ಲ. ಆದರೆ ಶಾಸಕ ವಿಧಾನಸಭೆ ಒಳಗೆ ಇದ್ದಾನೆ, ಅಲ್ಲಿ ಮಾತಾಡ್ಬೋದಲ್ಲ, ಅಲ್ಲಿ ಮಾತಾಡ್ಬೋದಲ್ಲ, ಅಲ್ಲಿ ಫ್ರೀ ಕ್ವಶನ್ ಅವರ್ಸ್ ಅಲ್ಲ ಸರ್ ಅದು.
ಅಲ್ಲ, ತಕ್ಷಣದಲ್ಲಿ ಅವರು ಬರಬೇಕಿತ್ತು, ಒಂದು ಮಲ್ಪೆಗೆ ಹೋಗಬೇಕಿತ್ತು.
ಬರ್ಬೇಕಿತ್ತಲ್ವ, ಒಂದು ಸ್ಪಂದನೆ ಆದರೂ ಕೊಡು.
ಏನಾಗಿದೆ ಅಂತ ತಿಳ್ಕೊಂಡು ಪೊಲೀಸ್ ವರಿಷ್ಠಾಧಿಕಾರಿಗಳು ಪೊಲೀಸ್ನವ್ರ ಹತ್ರ ಎಲ್ಲ ಮಾತಾಡಿ ಸಮಸ್ಯೆ ಪರಿಹಾರ ಮಾಡಲಿಕ್ಕೆ. ಈಗ ಅವರು ಯಾವುದು CCTV ನೋಡದೆ ಕೇಸ್ ರಿಜಿಸ್ಟರ್ ಮಾಡೋದಿಲ್ಲ ಯಾರ ಮೇಲೆ. ಒಂದು ವೇಳೆ ಅದು CCTVಯಲ್ಲಿ ಇಲ್ಲದೇ ಇದ್ದರೆ ಯಾರ ಮೇಲೆ ಕೇಸ್ ಹಾಕಿದರೆ ಅದನ್ನು ಫರ್ದರ್ ಇನ್ವೆಸ್ಟಿಗೇಷನಲ್ಲಿ ತೆಗಿಲಿಕ್ಕೆ ಬರ್ತದೆ.
ಹೌದು, ಅದನ್ನು ಕೇಳಿ ನಾವು ಅದನ್ನು ಕೂಡ ರಿಕ್ವೆಸ್ಟ್ ಮಾಡಿದ್ದೇವೆ ಸರ್ಕಾರಕ್ಕೆ, ಯಾರಲ್ಲಿ ಇಲ್ಲ ತಪ್ಪಿತಸ್ಥ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.